ನಾವು ಅರ್ಧ ಅಡಿ ತೋಡು ಒಂದು ಗಿಡ ನೆಡಿ ಸಾಕು, ಯಾಕೆ 1000 ಅಡಿ ತೋಡ್ಬೇಕು ಬೋರ್ವೆಲ್? ಈ ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲ. ಹೌದು, ನಾವು ಹೇಳ್ತೀವಿ ನಾವು ಸೈನ್ಸ್ ಅಲ್ಲಿ ಬಹಳ ಮುಂದೆ ಹೋಗಿದ್ದೀವಿ ಅಂತ. ಆದ್ರೆ ಸೈನ್ಸ್ ಅಲ್ಲಿ ಬಹಳ ಮುಂದೆ ಹೋಗಿದ್ದೀವಿ, ಕಾಮನ್ ಸೆನ್ಸ್ ಅಲ್ಲಿ ಬಹಳ ಹಿಂದೆ ಬಿದ್ದುಬಿಟ್ಟಿದ್ದೀವಿ. ನಮ್ಮ ಪ್ರಾಚೀನರು ಸೈನ್ಸ್ ಅಲ್ಲಿ ಬಹುಶಃ ಹಿಂದೆ ಇದ್ದಿರ್ಬೋದೇನೋ, ಆದ್ರೆ ಕಾಮನ್ ಸೆನ್ಸ್ ಬಹಳ ಚೆನ್ನಾಗಿತ್ತು. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ರವೀಂದ್ರನಾಥ್ ಟ್ಯಾಗೋರ್ ಅವರು ಒಂದು ಮಾತನ್ನ ಹೇಳ್ತಾರೆ. ಆ ಮಾತನ್ನ ಹೇಳಿ ನನ್ನ ಮಾತಿನ ಅಂತ್ಯಕ್ಕೆ ಬರ್ತೇನೆ. ರವೀಂದ್ರನಾಥ್ ನಮ್ಮ ರಾಷ್ಟ್ರಕವಿಯವರು. ಆ ಟ್ಯಾಗೋರ್ ಅವರು ಒಂದ್ ಕಡೆ ಬರೀತಾರೆ, "The true meaning of life is to plant trees under whose shade you do not expect to sit" ಅಂತ. ಜೀವನ, ಒಬ್ಬ ವ್ಯಕ್ತಿಯ ಜೀವನದ ನಿಜವಾದ ಅರ್ಥ ಏನು ಅಂದ್ರೆ ಮರಗಳನ್ನ ನೆಡುವಂತಹದ್ದು, ಗಿಡಗಳನ್ನ ನೆಡುವಂತಹದ್ದು. ಆ ಗಿಡದ ಮುಂದೆ ಬೆಳೆದು ಮರವಾದ ನಂತರ ಅದರ ನೆರಳಲ್ಲಿ ನಾವು ಕೂತ್ಕೊಳ್ಳಲ್ಲ ಅಂತ ಗೊತ್ತಿದ್ರೂ ಕೂಡ ಗಿಡವನ್ನ ನೆಡ್ತೀವಿ ನೋಡಿ, ಅದು ನಿಜವಾದ ಅರ್ಥದಲ್ಲಿ ಈ ಜೀವನದ ಅರ್ಥ ಅಂತ ಅವರು ಬರೀತಾ ಹೋಗ್ತಾರೆ. ಅಂತಹ ಒಂದು ಮರ ಎಷ್ಟು ನಮಗೆ ಜೀವನದ ಪಾಠವನ್ನ ಕಲಿಸ್ಬೋದು ನೋಡಿ. ಒಂದು ಮರ ನೆರಳನ್ನ ಕೊಡುತ್ತೆ, ಹಣ್ಣನ್ನ ಕೊಡುತ್ತೆ, ಅನೇಕ ಪಕ್ಷಿಗಳಿಗೆ ಅದು ಆವಾಸ ಸ್ಥಾನ ಆಗತ್ತೆ. ಯಾವ ರೀತಿ ಒಬ್ಬ ಮನುಷ್ಯ ಸಮಾಜಮುಖಿಯಾಗಿ ಬದುಕಬಹುದು ಅನ್ನೋದನ್ನ ಒಂದು ಮರ ನಮಗೆ ಕಲಿಸುತ್ತೆ. ಕಲಿಯೋ ಗುಣ ಬೇಕು, ನೋಡುವಂತಹ ದೃಷ್ಟಿ ಬೇಕು. ಹಾಗಿದ್ದಾಗ ಮಾತ್ರ ನಾವು ಬಹುಶಃ ಇವತ್ತಿನ ಅತ್ಯಂತ ಕೆಟ್ಟ ಪರಿಸ್ಥಿತಿಯಿಂದ ಒಂದಷ್ಟು ನಮ್ಮ ಮುಂದಿನ, ಯಾಕಂದ್ರೆ ನಾವೇನೋ ಬದುಕಿ ಬಾಳ್ಬಿಡ್ತೇವೆ, ಆದ್ರೆ ನಮ್ಮ ಮುಂದಿನ ಜನಾಂಗ ಬಾಳ್ಬೇಕಾಗಿದೆ. ಅದಕ್ಕಾಗಿ ನಾವು ಇವತ್ತು ಮರವನ್ನ ನೆಡಬೇಕಾಗಿದೆ. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, "He who plants a tree plants a hope" ಅಂತ. ಯಾರು ಒಂದು ಮರವನ್ನ, ಒಂದು ಗಿಡವನ್ನ ನೆಡ್ತಾರೋ ಅವನು ಕೇವಲ ಒಂದು ಗಿಡವನ್ನ ನೆಡಲ್ಲ, ಒಂದು ಭರವಸೆಯನ್ನ ನೆಡ್ತಾನೆ ಅಂತ. ಮುಂದಿನ ಜನಾಂಗಕ್ಕೆ ಒಂದು ಭರವಸೆಯನ್ನ, ಒಂದು ಸಂಕಲ್ಪವನ್ನ ಅವನು ಕೊಡ್ತಾನೆ ಅಂತ. ನಮ್ಮ ಎಚ್.ವಿ. ರಾಜೀವ್ ಅವರು ಮತ್ತೆ ಧರ್ಮಸ್ಥಳದ ಟ್ರಸ್ಟ್ ಬಹಳ ಅದ್ಭುತವಾದ ಕೆಲಸ ಕಾರ್ಯಗಳನ್ನ ಅವರು ಮಾಡ್ತಾ ಇದ್ದಾರೆ. ಅವರು ಸೇರಿ 1 ಲಕ್ಷ ಗಿಡಗಳನ್ನ ಇಲ್ಲಿ ನೆಡುವಂತಹ, ಮೈಸೂರಿನಲ್ಲಿ ಬೆಳೆಸುವಂತಹ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದು ಲಕ್ಷ ಮರಗಳಲ್ಲ, ಲಕ್ಷ ಭರವಸೆಗಳು ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂತಹ ಲಕ್ಷ ಭರವಸೆಗಳನ್ನ ಕೊಟ್ಟಿರುವಂತಹ ಎಚ್.ವಿ. ರಾಜೀವ್ ಮತ್ತೆ ಧರ್ಮಸ್ಥಳದ ಟ್ರಸ್ಟ್ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ, ಇದು ಲಕ್ಷವಾಗಿ ನಿಲ್ಲಬಾರ್ದು, ದಶಲಕ್ಷವಾಗಿ, ಕೋಟಿಯಾಗಿ ಇದು ಬೆಳೀಲಿ ಎನ್ನುವಂತಹ ಹಾರೈಕೆಯನ್ನ ಮಾಡ್ತಾ, ಅವ್ರು ಮಾಡಿದ್ರೆ ಸಾಲಲ್ಲ, ಅವರ ಜೊತೆಗೆ ನಾವು ಕೈ ಜೋಡಿಸೋಣ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ನಿಮ್ಮೆಲ್ಲರಿಗೂ ಕೂಡ.